ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ ಸತ್ಯ ಸುದ್ದಿ ನ್ಯೂಸ್.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ಧಾರವಾಡ ಜಿಲ್ಲೆ ಧಾರವಾಡದಲ್ಲಿ ಕಾರ್ಯಗ್ರಹಕ್ಕೆ ಕಮಿಷನರ್ ಎನ್ ಶಶಿಕುಮಾರ್ ಹಾಗೂ ಅವರ ಪೊಲೀಸ್ ತಂಡ ಭೇಟಿ ನೀಡಿ ಪರಿಶೀಲಿಸಿದರು. ವರದಿ ಸೈಯದ್ ಇರ್ಫಾನ್, ಸತ್ಯ ಸುದ್ದಿ ನ್ಯೂಸ್ ಕನ್ನಡ, ಧಾರವಾಡ.
ರೋಲ್ ಕಾಲ್ ಮಾಡ್ತೀನಿ, ಒಂದು 2 ನಿಮಿಷ ಸೆಟಲ್ ಆನ್ ಆಗಿ.
ನಿನ್ನೆ ಕ್ರಿಕೆಟ್ ಆಡೋಕ್ಕೆ ಕಾಲ್ ಮಾಡ್ಬಿಟ್ಟ ಸರ್.
ಹೌದಾ?
ಓಡಕ.
ನಿನ್ನೆ ಎಷ್ಟು ಸರ್ ಮ್ಯಾಚ್?
ಮ್ಯಾಚ್.
ಜಂಪ್ ಮಾಡೋ ಟೈಮ್ನಾಗ ಅದು ಕಂಪ್ನಿ ಕನೆಕ್ಷನ್ ಕೊಟ್ಟರು. ಹಾಗಾಗಿ ಕಾಲೇಜಿನ ಒಂದು ಆಗಿದೆ.
ಏ ಮಫ್ತಿ ಬೇಡ ಅಂತ ಹೇಳಿ. ಸಾಕು ಸಾಕು.
ತಡಿ ತಡ್ರಿ,
ಇನ್ನೂ ಬರ್ತಾರೆ.
ಇನ್ನೂ ಬರ್ತಾರೆ.
ಏನ?
ಮೇಡಮ್.
ಸರ್, ಇಲ್ಲಿ
ಇರ್ಲಿ ಹಾಂ. ಈ ಕಡೆ ಬಾನ. ಇಲ್ಲ ಮೇಡಮ್, ನೀವು ಇನ್ಚಾರ್ಜ್ ಇದ್ದೀರಲ್ಲ.
ಅಧಿಕಾರಿ ಮತ್ತು ಸಿಬ್ಬಂದಿಗಳ ತಂಡ ಒಂದು ದಾಳಿಯನ್ನು ಮಾಡಿ ಇಲ್ಲಿರುವಂತಹ ಸುಮಾರು 475 ಜನ ಇನ್ಮೇಟ್ಸ್ ಏನಿದ್ದಾರೆ, ಅದರಲ್ಲಿ 453 ಜನ ಮೇಲಿದ್ದಾರೆ ಮತ್ತು 22 ಫೀಮೇಲ್ ಇದ್ದಾರೆ. ಒಟ್ಟು 475 ಜನರು ವಾಸ ಮಾಡುವಂಥ ಬ್ಯಾರಕ್ಸ್ ಏನಿದ್ದಾವೆ, ಆ ಎಲ್ಲ ಬ್ಯಾರಕ್ಗಳು ಮತ್ತು ಎಲ್ಲೆಲ್ಲಿ ಇವರೇನಾದರೂ ನಿರ್ಬಂಧಿತ ವಸ್ತುಗಳನ್ನು ಶೇಖರಣೆ ಮಾಡಲಿಕ್ಕೆ ಅಥವಾ ಸಂಗ್ರಹ ಮಾಡಲಿಕ್ಕೆ ಇಟ್ಕೊಳ್ಳಿಕ್ಕೆ ಅವಕಾಶ ಇದೆ ಅನ್ನುವಂಥದ್ದು ಎಲ್ಲ ಸೂಕ್ಷ್ಮ ಜಾಗಗಳನ್ನೆಲ್ಲ ಸರ್ಚ್ ಮಾಡಿದ್ವಿ. ಆದರೆ ಯಾವುದೇ ಒಂದು ನಿರ್ಬಂಧಿತ ವಸ್ತುಗಳು ಸಿಕ್ಕಿಲ್ಲ. ಅವ್ರು ಮೇಡಮ್ ಅವ್ರು ಹೇಳೋದ್ರ ಪ್ರಕಾರ ಕಳೆದ ವಾರವಷ್ಟೇ ಕಂಪ್ಲೀಟಾಗೆಲ್ಲ ಬ್ಯಾರಕ್ ಟು ಬ್ಯಾರಕ್ಕು ಪ್ರತಿಯೊಬ್ಬರದ್ದು ಲಗೇಜು, ಬ್ಯಾಗು ಪ್ರತಿಯೊಂದು ಚೆಕ್ ಮಾಡಿದ್ರಂತೆ. ಸೊ ಅದರ ಹಿನ್ನೆಲೆಯಲ್ಲೇನೋ ಯಾವುದೇ ನಿರ್ಬಂಧಿತ ವಸ್ತುಗಳು ಸಿಕ್ಕಿಲ್ಲ. ಅಷ್ಟಾಗಿಯೂ ಕೂಡ ಒಳಗಡೆ ಯಾರು ಇನ್ಮೇಟ್ಸ್ ಇದ್ದಾರೆ ಅವ್ರುಗಳ ಜೊತೆ ಮತ್ತು ಸಿಬ್ಬಂದಿಗಳು, ನಮ್ಮ ಅಧಿಕಾರಿಗಳ ಜೊತೆ ಸಮಾಲೋಚನೆ ಮಾಡಿ ಸುರಕ್ಷತೆ ಹಿತದೃಷ್ಟಿಯಿಂದ ಏನೆಲ್ಲ ಕ್ರಮಗಳಾಗಬೇಕು ಅನ್ನೋಂಥದ್ರ ಬಗ್ಗೆ ಸಮಾಲೋಚನೆ ಮಾಡಿದ್ದೇವೆ.